ದಿಕ್ಕಿಗೆ ಎಂಟು ಅರ್ಘ್ಯ ಇಡಬೇಕಲ್ಲೇ ಮುಂದೆ. ಮೊದಲು ಪೂರ್ವ ದಿಕ್ಕಿಗೆ ಅರ್ಘ್ಯವನ್ನು ಇಡಬೇಕು.
ಒಂದೊಂದು ಅರ್ಘ್ಯ ಇಂದ್ರರು ಎಂಟು ಕಡೆಗೆ ಇಡಬೇಕು.
ಜಾನಾತಿ ಬೋಧೋ ಯದನುಗ್ರಹೇಣ ದ್ರವ್ಯಾಣಿ ಸರ್ವ್ಯಾಣಿ ಸಪರ್ಯಯಾಣಿ ದೂರಾಗ್ರಹತ್ಯಕ್ತ ನಿಜಾತ್ಮರೂಪಂ ತಂ ಸಿದ್ಧ ಸಮ್ಯಕ್ತ್ವ ಗುಣಂ ಯಜಾಮಿ.
ಪೂರ್ವ ದಿಕ್ಕು, ಪೂರ್ವ ದಿಕ್ಕಿಗೆ ಅರ್ಘ್ಯ.
ಓಂ ಹ್ರೀಂ
ಓಂ ಹ್ರೀಂ ಸಿದ್ಧ ಸಮ್ಯಕ್ತ ಗುಣ ಏ ಏ ಇದಂ ಅರ್ಘ್ಯಂ ನಿರೂಪಾಮಿತಿ ಸ್ವಾಹ.
ಸ್ವಾಹಾ.
ಪೂರ್ವ ದಿಕ್ಕು ಈಗ ಆಗ.
ಜಾನಾತಿ ನಿತ್ಯಂ ಯುಗಪತ್ವತೇನ್ಯೋ ಸರ್ವಾರ್ಥ ಸಾಮಾನ್ಯ ವಿಶೇಷ ಸರ್ವಂ ನಿರ್ಬಾಧಕಂ ಸ್ಪಷ್ಟತರಂ ಚ ಯಸ್ತಂ ಸಿದ್ಧಾತ್ಮ ವಿಜ್ಞಾನ ಗುಣಂ ಯಜಾಮಿ.
ಓಂ ಹ್ರೀಂ ಸಿದ್ಧಾತ್ಮ ವಿಜ್ಞಾನ ಗುಣಂ ಇದಂ ಅರ್ಘ್ಯಂ ಗ್ರಹಣ ಗ್ರಹ ಅರ್ಘ್ಯಂ ನಿರೂಪಾಮಿತಿ ಸ್ವಾಹ. ಮೂರನೇದು ಸಿದ್ಧಾತ್ಮ ಸಿದ್ಧ ಪ್ರಮಿಣಿ ಸಿದ್ಧ ಜ್ಞಾನ ಗುಣಾಯ ಇದು ಅರ್ಘ್ಯಂ ನಿರೂಪಾಮಿತಿ ಸ್ವಾಹ. ದಕ್ಷಿಣ ದಿಕ್ಕದು
ಸ್ವಾತ್ಮಸ್ಥ ಸಾಮಾನ್ಯ ವಿಶೇಷ ಸರ್ವಂ ಸಾಕ್ಷಾತ್ಕರೋತೈವ ಸಮಂ ಸಧಾಯ ಸುನಿಶ್ಚಿತ ಸಂಭವಬಾಧಕಂ ತಂ ಸಿದ್ಧಾತ್ಮನೋ ದೃಷ್ಟಿಗುಣಂ ಯಜಾಮಿ. ಓಂ ಹ್ರೀಂ ಅನಾಹತ ಪರಾಕ್ರಮಾಯ ಸಿದ್ಧಚಕ್ರಾದ ಸಿದ್ಧ ಪರಮೇಶ್ನೆ ಸಿದ್ಧ ದರ್ಶನ ಗುಣಾಯ ನಮಃ.
ಅರ್ಘ್ಯಂ ನಿರೂಪಾಮಿತಿ ಸ್ವಾಹ. ನಾಲ್ಕನೇದು
ಅನಂತ ವಿಜ್ಞಾನಮನಂತ ದೃಷ್ಟಿಂ ದ್ರವ್ಯೇಷು ಸರ್ವೇಷು ಚ ಪರ್ಯಯೇಷು ವ್ಯಾಪಾರಯಂತಂ ಹತಸಂಕರಾದಿ ಸಿದ್ಧಾತ್ಮ ವೀರ್ಯಾಖ್ಯ ಗುಣಂ ಯಜಾಮಿ.
ಓಂ ಹ್ರೀಂ ಸಿದ್ಧವೀರಗುಣಾಯ ಸಿದ್ಧ ಪರಮಾ ಸಿದ್ಧ ಪರಮೇಶ್ವರ ಅರ್ಘ್ಯಂ ನಿರೂಪಾಮಿತಿ ಸ್ವಾಹ.
ಅಬಾಧಕಂ ಮಾಮಬಾಧಮೇವ ನಿಷ್ಪೇತ ಸರ್ವಾರ್ಥಮಸಂಗ ಸರ್ವಂ ಸರ್ವಜ್ಞವೇದ್ಯಂ ತದವಾಚಮೇವ ಸಿದ್ಧಾತ್ಮ ಸೂಕ್ಷ್ಮಾತ್ಮ ಗುಣಂ ಯಜಾಮಿ.
ಓಂ ಹ್ರೀಂ ಸಿದ್ಧ ಸೂಕ್ಷ್ಮ ಗುಣಾಯ ಸಿದ್ಧಾಧಿಪತಿ ದಿವ್ಯ ಜಲಾಧಿ ಅರ್ಘ್ಯಂ ನಿರೂಪಾಮಿತಿ ಸ್ವಾಹ.
ಏಕತ್ರ ಸಿದ್ಧಾತ್ಮ ನಿಜಾತ್ಮ ಸಿದ್ಧ ವಸಂತ ಸಂಬಾಧಮನಂತ ಸಂಖ್ಯಾ ಯಸ್ಯ ಪ್ರಭಾವ ಸುನಯಸ್ತಿ ತಂ ತಂ ಸಿದ್ಧಾವಗಾಹ್ಯಂ ಗುಣಂ ಯಜಾಮಿ.
ಓಂ ಹ್ರೀಂ ಸಿದ್ಧಾವಗುಣಾಯ ಸಿದ್ಧಾಧಿಪತಿ ಜಲಾಧಿ ಅರ್ಘ್ಯಂ ನಿರೂಪಾಮಿತಿ ಸ್ವಾಹ.
ಅಧೋ ನ ಪಾಸ್ತಿ ಯಥಾ ಶೀಲಾದೆ ತೋಲದ್ಭತಾಕೃತೈರೇಣ ಚಂ ಚ ಸಿದ್ಧಾತ್ಮನಾಂ ತೇನ ಸುಯುಕ್ತಿ ಸಿದ್ಧಂ ಗುಣಂ ಯಜಾಮೋ ಅಗರುಲಭಿಜ್ಞಂ.
ಓಂ ಹ್ರೀಂ ಸಿದ್ಧಾಗರುಲಗುಣಾಯ ಸಿದ್ಧಾಧಿಪತಿ ಜಲಾಧಿ ಅರ್ಘ್ಯಂ ನಿರೂಪಾಮಿತಿ ಸ್ವಾಹ.
ಭವಾಗ್ನಿಶಾಂತೈ ವಿಹಿತಶ್ರಮೋ ವ್ಯಾ ಬಧಾತನಾಯ ಪರಿಣಾಮಮೇತಿ ಸ್ವಾತ್ಮೋತ್ತ ಸೌಖ್ಯಸ್ಯ ನಿಬಂಧನಂ ತಂ ಸಿದ್ಧಾತ್ಮ ನಿರ್ಬಾಧ ಗುಣಂ ಯಜಾಮಿ.
ಓಂ ಹ್ರೀಂ ಸಿದ್ಧಾಗರು ಓಂ ಹ್ರೀಂ ಸಿದ್ಧಾವ್ಯಾಪಾದ ಗುಣ ಸಹಿತ ಸಿದ್ಧಾಧಿಪತಿ ಜಲಾಧಿ ಅರ್ಘ್ಯಂ ನಿರೂಪಾಮಿತಿ ಸ್ವಾಹ. ಪೂರ್ಣಾರ್ಘ್ಯ.
ಎದ್ದು ನಿಂತ್ಕೊಳ್ಳಿ ಎಲ್ಲರೂ. ಒಂಬತ್ತು ಸರಿ ಜಪ ಆಗ್ತದೆ. ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಎಲ್ಲ ಎದ್ದು ನಿಂತ್ಕೊಳ್ಳಿ ತಮ್ಮ ತಮ್ಮ.
ನಾವು ನಮಃ ಅಂತೀವಿ, ತಾವು ಸ್ವಾಹ ಅಂತ ಹೇಳ್ಬೇಕು. ಇದು ಸಿದ್ಧ ಪರಮೇಶ್ವರಿಗಳ ಮೋಕ್ಷ ಕಲ್ಯಾಣದ, ನಿರ್ವಾಣ ಕಲ್ಯಾಣದ ಮೂಲ ಮಂತ್ರ. ಈ ಮಂತ್ರವನ್ನು ಯಾರ್ಯಾರು ಭಕ್ತಿಯಿಂದ ಪ್ರತಿದಿನ ಜಪ ಮಾಡ್ತೀರಿ, ನಿಮಗೆಲ್ಲದರಲ್ಲೂ ಕೂಡ ಸಿದ್ಧಿ ಸಿಗ್ತದೆ. ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರ್ತದೆ. ಕೊನೆಗೆ ಒಂದಿನ ನಿಮಗೂ ಕೂಡ ಸ್ವರ್ಗ ಸುಖ ಸಿಕ್ತು, ಕೊನೆಗೆ ಇನ್ನೊಂದಿನ ಮೋಕ್ಷ ಸುಖದಲ್ಲಿ ಹೋಗಿ ಅನಂತ ಸುಖವನ್ನು ಪ್ರಾಪ್ತಿ ಮಾಡ್ಕೋತೀರಿ ಅಂತೇಳಿ ಹೇಳ್ತಾರೆ. ಅಂತ ಒಂದು ಮೋಕ್ಷ ಕಲ್ಯಾಣದ ಪೂರ್ಣ ಒಂದು ಮೂಲ ಮಂತ್ರವನ್ನ ಇಲ್ಲಿ ಪಠಣೆ ಮಾಡಲಾಗ್ತಾ ಇದೆ. ಆ ಮಂತ್ರವನ್ನು ಮಾಡಿ ಇಲ್ಲಿ ಆಚಾರ್ಯ ಶ್ರೀಗಳವರು, ಸ್ವಾಮೀಜಿಯವರು ಇಲ್ಲಿ ಅಕ್ಷತೆಯನ್ನ ಕ್ಷೇಪಣೆ ಮಾಡ್ತಾರೆ. ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು ಸ್ವಾಹ. ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು. ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು. ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು.
ಸ್ವಾಹ.
ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು. ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು.
ಸ್ವಾಹ.
ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು.
ಸ್ವಾಹ.
ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು.
ಸ್ವಾಹ.
ಓಂ ನಮೋ ಸಿದ್ಧಾಣಂ ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವ ಶಾಂತಿಂ ಕುರು ಕುರು ಸ್ವಾಹ.
ಸ್ವಾಹ. ಸ್ವಾಹ.
ಎಲ್ಲರೂ ಹೇಳಿ ಓಂ ನಮೋ ಸಿದ್ಧಾಣಂ
ಸಿದ್ ಸಿದ್ಧಾಮಂಗಲಂ ಸಿದ್ಧಾಲೋಗುತ್ತಮ ಶರಣಂ ಪವಜ್ಜಾಮಿ
ಸಿದ್ಧಾಮಂಗಲಂ ಸಿದ್ಧಾಲಗುತ್ತಮ ಸಿದ್ಧೇಶಣಂ ಪವಜ್ಜಾಮಿ ರೌಂ ಸರ್ವಶಾಂತಿಂ ಕುರು ಕುರು ಸ್ವಾಹ.
ರೌಂ ಸರ್ವಶಾಂತಿಂ ಕುರು ಕುರು.
ಈ ಮಂತ್ರವನ್ನು ಪ್ರತಿದಿನ ಒಂಬತ್ತು ಸರಿ ಹೇಳಿದ್ರೆ ನಿಮ್ಮೆಲ್ಲ ಆರೋಗ್ಯ ಸುಧಾರಣೆ ಆಗ್ತದೆ, ಹಾಗೆಯೇ ಎಲ್ಲ ವಿಧವಾದ ಮಂಗಲ ಕೂಡ ಲಭಿಸ್ತವೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಭಗವಂತನಿಗೆ ಪೂರ್ಣಾರ್ಘ್ಯ ತೆಗೆದುಕೊಳ್ಳಿ. ಇತ್ತಂ ಸಮರ್ಚ್ಯ ಸಿದ್ಧನಾಥಸ್ಯ ಸಮ್ಯಕ್ತ ಮುಖ್ಯಾಷ್ಟ ಗುಣಾಧಿಸ್ಥಾಯ ಸರ್ವಾರ್ಚಿತ ಸರ್ವಜನಾರ್ಚನೀಯ ಸ್ವಾತ್ಮೋಪಲಬ್ಧೈ ಮಮ ಸಂತು ತೋಮಿ. ಓಂ ಹ್ರೀಂ ಅನಾಥ ಪರಾಕ್ರಮಾಯ ಸಿದ್ಧಚಕ್ರಾಧಿಪತೆ ಸಿದ್ಧ ಪರಮೇಶನೇ ಅನರ್ಘ್ಯ ಪದ ಪ್ರಾಪ್ತೆ ಪೂರ್ಣಾರ್ಘ್ಯಂ ನಿರ್ವಪಾಮಿತೇ ಸ್ವಾಹ. ಸಿದ್ಧ ಪರಮೇಶ್ವರಿ ಆಹ್ವಾನ ಮಾಡಿ. ಆಹೂತ ಇವ ಸಿದ್ಧ ಮುಕ್ತಿವನಿತಾಂ ಸಮ್ಯಕ್ತ್ವನಂಗಾಯಯ ತಿಷ್ಟಂತ್ಯಮಷ್ಟಭೂಮಿ ಸೌಧೋ ಶಿಖರೆ ಸಾನಂತ ಸೌಖ್ಯಾ ಸದಾ ಸಾಕ್ಷಾತ್ ಕುರ್ವತ ಏವ ಸರ್ವಮುನಿಶಂ ಸಾ ಲೋಕಲೋಕಂ ಮಮ ಸಮಂ ತಾನಧ್ಯೇವ ವಿಶುದ್ಧ ಸಿದ್ಧ ನಿಕರ ನಾಹ್ವಾದ್ಯವ್ಯರ್ಚೇಯಜೆ. ಓಂ ಹ್ರೀಂ ಹ್ರಂ ನಮೋ ಸಿದ್ಧಾಣಂ ಸಿದ್ಧ ಪರಮೇಷ್ಠಿನ್ ಅತ್ರ ಏಹಿ ಏಹಿ ಸಮೋಷಟ್ ಇತಿ ಆಹ್ವಾನಂ ಅತ್ರ ತಿಷ್ಠ ತಿಷ್ಠ ಟಾಟ ಇತಿ ಸ್ಥಾಪನಂ ಅತ್ರ ಮಮ ಸನ್ನಿಹಿತೋ ಭವ ಷಟ್ ಸನ್ನಿಧೀಕರಣಂ.
ಹಾ, ಭಗವಂತನಿಗೆ ಅರ್ಘ್ಯ ತೆಗೆದುಕೊಳ್ಳಿ. ವಾರ್ಗಂಧ ತಂದುಲ ಲತಾಂತ ಹವಿ ಪ್ರದೀಪೈ ಧೂಪೈ ಫಲೈ ಕನಕ ಪಾತ್ರ ಗತೈ ಜಿನಾಗ್ರೆ ನಂದ್ಯಾದಿ ವರ್ತಧದಿ ಸ್ವಸ್ತಿಕ ದರ್ಭಧೂರ್ವ ಸಿದ್ಧಾರ್ಥಕೈರ್ಚ ಕೃತಮರ್ಘ್ಯಮುದ್ಧಾರಯಾಮಃ. ಇಲ್ಲಿ ಸಿದ್ಧ ಪರಮೇಷ್ಠಿಗಳಿಗೆ ಎಲ್ಲ ವಿಧವಾಗಿರ್ತಕ್ಕಂಥ ಅಷ್ಟದ್ರವ್ಯಗಳನ್ನು ತೆಗೆದುಕೊಂಡು ಅದರ ಜೊತೆಗೆ ಪೂರ್ಣಾರ್ಘ್ಯದಲ್ಲಿ ನೀರು, ಗಂಧ, ಅಕ್ಷತ, ಪುಷ್ಪ, ಚರು, ದೀಪ, ಧೂಪ, ಫಲ, ಇದರ ಜೊತೆಗೆ ಇಲ್ಲಿ ನಂದ್ಯಾವರ್ತ ಸ್ವಸ್ತಿಕ, ದದಿ ಅಂದರೆ ಮೊಸರು, ಆಮೇಲೆ ಸ್ವಸ್ತಿಕ, ಆ ನಂತರ ದರ್ಬೆ, ದರ್ಬೆ ಹುಲ್ಲು, ಹಾಗೆ ದುರ್ವ, ಗರ್ಕೆ ಹುಲ್ಲು, ಸಿದ್ಧಾರ್ಥ ಅಂದರೆ ಬಿಳಿ ಸಾಸಿವೆ, ಹಾಗೆ ಕಲಶ ಪೂರ್ಣಕುಂಭವನ್ನು, ಇದೆಲ್ಲವನ್ನ ಅರ್ಘ್ಯದಲ್ಲಿ ಇಟ್ಕೊಂಡು ಪೂರ್ಣಾರ್ಘ್ಯವನ್ನು ಮಾಡಬೇಕು ಅಂತ ಹೇಳಿ ತಿಳಿಸ್ತಿದ್ದಾರೆ. ಅಂತ ಪೂರ್ಣಾರ್ಘ್ಯವನ್ನು ಇಲ್ಲೇ ತೆಗೆದುಕೊಳ್ಳಿ. ಕ ಅರ್ಘ್ಯ ಜೊತೆಗೆ ಒಂದು ಕ ಪೂರ್ಣ ಕಲಶ ಇಟ್ಕೊಳ್ಳಿ ಪಂಡಿತರೆ ಅರ್ಘ್ಯವನ್ನು ಬೆಳಗ್ಗೆ. ಓಂ ಅಟ್ಟವಿಹೆ ಕಮ್ಮ ವಿಮಲಾ ಸೀದಿ ಭೂತ ನಿರಂಜನಾಣಿ ಚ ಅಟ್ಟಗುಣ ಕೆದಕಿಚ್ಚ ಲೋಹಿಗ್ಯ ನಿವಾಸಿನೋ ಸಿದ್ಧ್ಯ ಓಂ ಹ್ರೀಂ ಭೂಯಾಸುರತೆ ಸ್ವಾಹ ಮಹೋತ್ಸವೇನ ಮಹಾ ಅರ್ಘ್ಯಮವತಾರಯೇತ್. ಓಂ ನಮೋ ಭಗವತೋ ಓಂ ಹ್ರೀಂ ಓಂ ನಮೋ ಓಂ ನಮೋ ಸಿದ್ಧಾಣಂ ಸಿದ್ಧಚಕ್ರಾಧಿಪತಿ ಸಿದ್ಧ ಪರಮೇಶ್ನೇ ಅನಾಥ ಪರಾಕ್ರಮಾಯ ಸಿದ್ಧ ಪರಮೇಶ್ನೇ ನಮಃ. ಪೂರ್ಣಾರ್ಘ್ಯಂ ನಿರ್ವಪಾಮಿತೇ ಸ್ವಾಹ. ಈಗ ಭಗವಂತನಿಗೆ ಎಂಟು ಗುಣಗಳ ಆರೋಪಣೆಯನ್ನು ಆಚಾರ್ಯ ಶ್ರೀಗಳವರು ಮಾಡಲಾಗ್ತಾ ಇದ್ದಾರೆ. ಜಾನಾತಿ ಬೋಧೋ ಯದನುಗ್ರಹೇಣ ದ್ರವ್ಯಾಣಿ ಸರ್ವಾಣಿ ಸಪರ್ಯಯಾಣಿ ದೂರಾಗ್ರಹ ತ್ಯಕ್ತ ನಿಜಾತ್ಮರೂಪಂ ತಂ ಸಿದ್ಧ ಸಮ್ಯಕ್ತ್ವ ಗುಣಂ ನ್ಯಸಾಮಿ. ಓಂ ಹ್ರೀಂ ಪರಮಾವಗಾಢ ಸಮ್ಯಕ್ತ ಗುಣ ವಿಭೂಷಿತಾಯ ನಮಃ ಸ್ವಾಹ. ಜಾನಾತಿ ನಿತ್ಯಂ ಯುಗಪತ್ಸ್ವತೇನ್ಯೋ ಸರ್ವಾರ್ಥ ಸಾಮಾನ್ಯ ವಿಶೇಷ ಸರ್ವಂ ನಿರ್ಬಾಧಕಂ ಸ್ಪಷ್ಟತರಂ ಚ ಯಸ್ತಂ ಸಿದ್ಧೇರ್ಥ ವಿಜ್ಞಾನ ಗುಣಂ ನ್ಯಸಾಮಿ
ಸ್ವಾಹ.
ಸ್ವಾಹಾ. ಸ್ವಾತ್ಮಸ್ಥ ಸಾಮಾನ್ಯ ವಿಶೇಷ ಸರ್ವಂ ಸಾಕ್ಷಾತ್ಕರೋತೈವ ಸಮಂ ಸಧಾಯ ಸುನಿಶ್ಚಿತ ಸಂಭವ ಬಾಧಕಂ ತಂ ಸಿದ್ಧೇರ್ಥ ದೃಷ್ಟ್ಯಾಖ್ಯ ಗುಣಂ ನ್ಯಸಾಮಿ.
ಓಂ ಹ್ರೀಂ ಅನಂತ ದರ್ಶನ ಭೂಷಿತಾಯ ನಮಃ ಸ್ವಾಹ.
ಅನಂತ ವಿಜ್ಞಾನಮನಂತ ದೃಷ್ಟಿಂ ದ್ರವ್ಯೇಷು ಸರ್ವೇಷು ಚ ಪರ್ಯಯೇಷು ವ್ಯಾಪಾರಯಂತಂ ಹತಸಂಕರಾದಿಂ ಸಿದ್ಧೇರ್ಥ ವೀರ್ಯಾಖ್ಯ ಗುಣಂ ನ್ಯಸಾಮಿ.
ಓಂ ಹ್ರೀಂ ವೀರ್ಯಗುಣಭೂಷಿತಾಯ ಸಿದ್ಧಾಧಿಪತಿ ಜಲಾಧಿ ನಮಃ ಸ್ವಾಹ.
ಅಬಾಧಕಂ ಮಾನಮಬಾಧ್ಯಮೇವ ನಿಷ್ಪೀತ ಸರ್ವಾತ್ಮಸಂಗ ಸರ್ವಂ ಸರ್ವಜ್ಞ ವೇದ್ಯಂ ತದವಾಚ್ಯಮೇವ ಸಿದ್ಧೇತ ಸೂಕ್ಷ್ಮಾತ್ಮ ಗುಣಂ ನ್ಯಸಾಮಿ.
ಓಂ ಹ್ರೀಂ ಸೂಕ್ಷ್ಮ ಗುಣಭೂಷಿತಾಯ ನಮಃ
ನಃ ಸ್ವಾಹಂ. ಏಕತ್ರ ಸಿದ್ಧಾತ್ಮ ನಿಜಾತ್ಮ ಸಿದ್ಧ ವಸಂತ್ಯ ಸಂಬಾಧಮನಂತ ಸೌಖ್ಯ ಯಸ್ಯ ಪ್ರಭಾವ ಸುನಯಸ್ತಿ ತಂ ತಂ ಸಿದ್ಧೇವ ಗಾಹಕ್ಯ ಗುಣಂ ನ್ಯಸಾಮಿ.
ಓಂ ಹ್ರೀಂ ಅವಗಾಹನ ಗುಣಭೂಷಿತಾಯ ನಮಃ ಸ್ವಾಹ.
ಸ್ವಾಹಂ. ಅಧೋನುಪಾಸ್ತೆ ಯಥಾ ಶಿಲಾರ್ಧೆ ನೋತುಲವದ್ವಾಕೃತಿರಣಂ ಚ ಸಿದ್ಧಾತ್ಮನಾ ತೇನ ಸುಯುಕ್ತಿ ಸಿದ್ಧಂ ಗುಣಂ ನ್ಯಸಾಮೋ ಅಗರುಲಭಿಕ್ಯಂ.
ಓಂ ಹ್ರೀಂ ಅಗುರುಲಗುಣಭೂಷಿತಾಯ ನಮಃ ಸ್ವಾಹ.
ಭವಾಗ್ನಿಶಾಂತೈ ವಿಹಿತಶ್ರಮೋ ವ್ಯಾ ಭವ್ಯಾತ್ಮನಾಯಂ ಪರಿಣಾಮಮೇತಿ ಸ್ವಾತ್ಮೋತ್ತ ಸೌಖ್ಯಸ್ಯ ನಿಬಂಧನಂ ತಂ ಸಿದ್ಧೇತ್ರ ನಿರ್ಬಾಧ ಗುಣಂ ನ್ಯಸಾಮಿ.
ಓಂ ಹ್ರೀಂ ಅವ್ಯಾಪಾದ ಗುಣಭೂಷಿತಾಯ ನಮಃ ಸ್ವಾಹ.
ಸ್ವಾಹ. ಭಗವಂತ ಎಲ್ಲ ಕರ್ಮಗಳನ್ನು ಕೂಡ ನಾಶ ಮಾಡಿಕೊಂಡಿದ್ದಾರೆ ಅಂಥೇಳಿ ಭಗವಂತನಿಗೆ ಎಂಟು ಕರ್ಮಗಳು ನಾಶವಾಗಿ ಅನಂತ ಗುಣಕ್ಕೆ ಅವರು ವಿಭೂಷಿತರಾಗಿದ್ದಾರೆ. ಹಾಗೆ ಅನಂತ ಗುಣಕ್ಕೆ ಅವರು ಒಡೆಯರಾಗಿದ್ದಾರೆ ಅಂಥೇಳಿ ಆ ಅನಂತ ಗುಣಗಳನ್ನು ಇಲ್ಲಿ ಭಗವಂತನಿಗೆ ಸ್ಥಾಪನೆ ಮಾಡಲಾಗಿದೆ. ಹಾಗೆ ಅವರು ಎಲ್ಲ ಕರ್ಮಗಳನ್ನು ನಾಶ ಮಾಡಿದ್ದಾರೆ ಅಂಥೇಳಿ ಎಲ್ಲ ಜ್ಞಾನಾವರಣ, ದರ್ಶನಾವರಣ, ಮೋಹನೀಯ, ಅಂತರಾಯ, ಆಯು, ನಾಮ, ಗೋತ್ರ ಎಲ್ಲ ಕರ್ಮಗಳನ್ನು ನಾಶ ಮಾಡಿದ್ದಾರೆ ಅಂಥೇಳಿ ಭಗವಂತನಿಗಿಲ್ಲಿ ಅಕ್ಷತೆಯನ್ನು ಹಾಕಿ ಅವರು ಸಂಪೂರ್ಣ ಆ ಒಂದು ಕರ್ಮಗಳ ಲೇಪವನ್ನು, ಕರ್ಮಗಳ ಪರ್ವತವನ್ನು ಸುಟ್ಟು ಭಸ್ಮ ಮಾಡಿದ್ದಾರೆ ಅಂಥೇಳಿ ಇಲ್ಲಿ ಆ ಒಂದು ಮೋಕ್ಷ ಕಲ್ಯಾಣದ ಕರ್ಮಗಳನ್ನು ಚೂರ್ಣ ಮಾಡುದು ಅಂತ ಹೇಳ್ತಾರೆ. ಇದಕ್ಕೆ ಕೇವಲಿ ಸಮುದ್ಘಾತ ಅಂತ ಹೇಳ್ತಾರೆ. ಭಗವಂತ ಯಾವಾಗ ಅಘಾತಿ ಕರ್ಮಗಳನ್ನು ನಾಶ ಮಾಡಿ, ಘಾತಿ ಕರ್ಮಗಳನ್ನು ನಾಶ ಮಾಡಿ ಕೇವಲತ್ವವನ್ನು ಪಡಿತಾರೆ, ಆ ನಂತರ ಸಮವಸರಣವನ್ನು ತ್ಯಾಗ ಮಾಡಿ ಅಯೋಗ ಕೇವಲಿ ಗುಣಸ್ಥಾನಕ್ಕೆ ಹೋಗಲಿಕ್ಕೆ ತಯಾರಿ ಮಾಡ್ಕೋತಾರೆ. ಆ ಸಮಯದಲ್ಲಿ ಅವರು ಸಂಪೂರ್ಣ ಯೋಗ ನಿರೋಧವನ್ನು ಮಾಡಿಕೊಂಡು ಧ್ಯಾನಸ್ಥರಾಗ್ತಾರೆ. ಧ್ಯಾನಸ್ಥರಾಗಿ ಕುಳಿತುಕೊಂಡಾಗ ಆದಿನಾಥ ಸ್ವಾಮಿ ಯಾವ ಕೈಲಾಸ ಪರ್ವತ ಇದೆ, ಆ ಕೈಲಾಸ ಪರ್ವತದಲ್ಲಿ ಧ್ಯಾನಸ್ಥರಾಗಿ ಕುಳಿತುಕೋತಾರೆ. ಹಾಗೆ ಇನ್ನು ಉಳಿದ ತೀರ್ಥಂಕರರು ಸಮ್ಮೇದ ಶಿಖರಲ್ಲಿ ಕುಳಿತುಕೋತಾರೆ. ಹಾಗೆ ಮಹಾವೀರ ಸ್ವಾಮಿ ಪಾವಾಪುರಿಯಲ್ಲಿ ಕುಳಿತುಕೋತಾರೆ. ಹಾಗೆ ನೇಮಿನಾಥ ಸ್ವಾಮಿ ಗಿರ್ನಾರ್ ಪರ್ವತದಲ್ಲಿ ಕುಳಿತುಕೊಳ್ತಾರೆ. ಕುಳಿತುಕೊಂಡು ಯೋಗ ನಿರೋಧವನ್ನು ಮಾಡಿಕೊಂಡು ಈ ಒಂದು ಸಮಯದಲ್ಲಿ ಅವರು ತಮ್ಮ ಸಂಪೂರ್ಣ ಶರೀರದಲ್ಲಿರ್ತಕ್ಕಂಥ ತಮ್ಮ ಆತ್ಮನಿಗೆ ಅಂಟಿಕೊಂಡಿರ್ತಕ್ಕಂಥ ಎಲ್ಲ ಕರ್ಮಗಳನ್ನು ಸುಟ್ಟು ಭಸ್ಮ ಮಾಡ್ತಾರೆ ಅಂತ ಹೇಳ್ತಾರೆ. ಆ ಸುಟ್ಟು ಭಸ್ಮ ಮಾಡಿದಾಗ ಅವರ ಶರೀರವು ಕೂಡ ಕರ್ಮಗಳ ಲೇಪ ಯಾವಾಗ ಆತ್ಮನಿಗೆ ಸಂಪೂರ್ಣವಾಗಿ ನಾಶ ಆಗ್ತದೆ, ಆ ಸಮಯದಲ್ಲಿ ಆ ಶರೀರವು ಕೂಡ ಸುಟ್ಟು ಭಸ್ಮವಾಗ್ತದೆ ಅಂತ ಹೇಳ್ತಾರೆ. ಆ ಶರೀರ ಉರಿದು ಕರ್ಪೂರದ ಹಾಗೆ ಉರಿದು ಆ ಅಲ್ಲಿ ಎಲ್ಲ ಲವಲೇಶಗಳು ಇಲ್ಲದೆ ಹಾಗೆ ಉಟ್ಟು ಸುಟ್ಟು ಭಸ್ಮ ಆಗ್ತದೆ ಅಂತಾರೆ. ಆ ಶರೀರ ಉರಿದಾಗ ಅಲ್ಲಿ ಶರೀರದ ಮಲಗಳಾಗಿರ್ತಕ್ಕಂಥ ಕೂದಲು ಮತ್ತು ಉಗುರು ಮಾತ್ರ ಅಲ್ಲಿ ಉಳಿತದೆ ಅಂತ ಹೇಳ್ತಾರೆ. ಅಂತ ಕೇವಲಿ ಸಮುದ್ಘಾತವನ್ನು ಮಾಡಿರ್ತಕ್ಕಂಥ ಇಪ್ಪತ್ನಾಲ್ಕು ತೀರ್ಥಂಕರರು ಕೂಡ ಆ ಕೇವಲಿ ಸಮುದ್ಘಾತವನ್ನು ಮಾಡಿಕೊಂಡಿದ್ದಾರೆ ಅಂತೇಳಿ ತನ್ನ ಶರೀರವನ್ನು ಸಂಪೂರ್ಣ ಸುಟ್ಟು ಭಸ್ಮ ಮಾಡಿಕೊಂಡಿದ್ದಾರೆ ಅಂತೇಳಿ ಇಲ್ಲಿ ಚೂರ್ಣಾರ್ಚನೆವನ್ನು ಇಲ್ಲಿ ಮಾಡಲಾಗ್ತದೆ. ಹೇಗೆ ಈ ಗಾಳಿಯಲ್ಲಿ ನಾವು ಅರಿಶಿನ ಹುಡಿಯನ್ನು ಹೀಗೆ ಹಾರಿಸಿದ್ರೆ ಅಲ್ಲಿ ಒಂದು ಎರಡು ನಿಮಿ ಒಂದು ನಿಮಿಷ ಅಷ್ಟೇ, ಒಂದು ಹತ್ತು ಸೆಕೆಂಡ್ ಅಷ್ಟೇ ಅದು ಕಾಣ್ತಾ ಇರ್ತದೆ, ಮತ್ತೆ ಅದು ಸಂಪೂರ್ಣ ಈ ಒಂದು ವಾತಾವರಣದಲ್ಲಿ ಲೀನವಾಗಿ ಹೋಗಿಬಿಡ್ತದೆ. ಹಾಗೆಯೇ ತೀರ್ಥಂಕರರ ಶರೀರ ಕೂಡ ಸಂಪೂರ್ಣವಾಗಿ ಈ ಒಂದು ವಾತಾವರಣದಲ್ಲಿ ಲೀನವಾಗಿ ಹೋಗಿಬಿಡ್ತದೆ ಅಂತೇಳಿ ಅದಕ್ಕೆ ಕೇವಲಿ ಸಮುದ್ಘಾತ ಅಂತ ಹೇಳಿದ್ರೆ ಅದನ್ನು ಮಾಡ್ಕೋತಿದ್ದಾರೆ. ಅದರ ಒಂದು ಪ್ರತಿರೂಪವನ್ನು ಇಲ್ಲಿ ತೋರಿಸಲಾಗ್ತಾ ಇದೆ. ಭವ್ಯಾನುಗ್ರಹರಾಗ ಏಷ ಕಿಮಯಂ ಭವ್ಯೈಕ ಬಂಧೋರ್ವಿಭೋ ಭವ್ಯಾನಾಂ ಬಹುಭಕ್ತಿರಾಗ ವಿಸರ ಕಿಂ ವಾಜಿನಾಂಗ್ರಿದ್ವಯೇ ಇತ್ಯಾಶಂಕಿತ ಪೀತಚೂರ್ಣ ನಿಕರೈ ಶ್ರೀವಶ್ಯ ಚೂರ್ಣೋಪಮೈ ಸಂಚೂರ್ಣೀಕೃತ ಕರ್ಮಣೋ ಜಿನಪತೆ ಶ್ರೀಪಾದಮಾರಾಧಯೇ. ಓಂ ಹ್ರೀಂ ಎದ್ದು ನಿಂತ್ಕೊಳ್ಳಿಲ್ಲ. ಓಂ ಹ್ರೀಂ ಸರ್ವಕರ್ಮ ಚೂರ್ಣೀಕರೋತು ಭಗವಾನ್ ಸ್ವಾಹಾ. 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 ಹೀಗೆ ಈ ಒಂದು ನೋಡಿ, ಇದು ಅರ್ಶಿನ ಹುಡಿ ಹಾರಿಸಿದಾಗ ಹೇಗೆ ಅದು ಈ ಒಂದು ವಾತಾವರಣದಲ್ಲಿ ಗಾಳಿಯಲ್ಲಿ ಲೀನವಾಗಿ ಹೋಗಿಬಿಡ್ತದೆ. ಇದೇ ರೀತಿಯಾಗಿ ಅರಿಹಂತರ ಶರೀರ ಸಂಪೂರ್ಣ ಕರ್ಮಗಳು ಸುಟ್ಟು ಉರಿದಾಗ ಆ ಶರೀರ ಕೂಡ ಸಂಪೂರ್ಣವಾಗಿ ಕೇವಲ ಸಮುದ್ಘಾತವನ್ನು ಮಾಡ್ಕೊಳ್ತಕ್ಕಂಥ ಆ ಸಮಯದಲ್ಲಿ ಆ ಸಂಪೂರ್ಣ ಶರೀರ ಕರ್ಪೂರದ ಹಾಗೆ ಉರಿದು ಭಸ್ಮವಾಗಿಬಿಡ್ತದೆ ಅಂತ ತಿಳಿಸ್ತಾರೆ. ಅಂತ ಆ ಭಸ್ಮವಾಗಿರ್ತಕ್ಕಂಥ ಆ ಒಂದು ಆ ಒಂದು ಆ ಜಾಗದಲ್ಲಿ ಉಗುರು ಮತ್ತು ಕೇಶಗಳು ಮಾತ್ರ ಅಲ್ಲಿ ಬಾಕಿ ಉಳಿದಿರ್ತದೆ ಅಂತ ತಿಳಿಸ್ತಾರೆ. ಅಂತ ವಿಶೇಷವಾಗಿರ್ತಕ್ಕಂಥ ಆ ಒಂದು ಕರ್ಮಗಳ ಲವಲೇಶವನ್ನು ನಾಶ ಮಾಡಿಕೊಂಡಿರ್ತಕ್ಕಂಥ ಸಿದ್ಧ ಪರಮೇಷ್ಠಿಗಳ ಧ್ಯಾನವನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಎಲ್ಲೋದ್ರು ನಿಮ್ಮ ಯಜಮಾನ್ರು?
ಅವರು ಕೈಗೆ ಸಿಗಲ್ಲ, ಮನೇಲಲ್ಲ ಎಲ್ಲ ಜವಾಬ್ದಾರಿ ನೋಡ್ಕೋಬೇಕು. ಅವರೇ ಯಜಮಾನರು, ಅವರೇ ಎಲ್ಲ.
ಎಂಟು ಕರ್ಮಗಳ ನಾಶವಾಗಿ ಎಂಟು ಗುಣಗಳನ್ನು ಸ್ಥಾಪನೆಯನ್ನು ಆದಂತಹ ಭಗವಾನ್ ಶ್ರೀ ಆದಿನಾಥ ಸ್ವಾಮಿ, ಭಗವಾನ್ ಶ್ರೀ ಗೊಮ್ಮಟೇಶ್ವರ ಸ್ವಾಮಿಯವರನ್ನ ನಾವೆಲ್ಲ ಕಣ್ತುಂಬ ನೋಡ್ತಾ ಇದ್ದೇವೆ.
ಈಗ ಅಷ್ಟಕ ಅಷ್ಟಕ ಆದ್ಮೇಲೆ ಭಗವಂತನಿಗೆ ಓಂ ಸತ್ಯಜಾತಾಯ ನಮಃ, ಅರಹಜ್ಜಾತಾಯ ನಮಃ. ಭಗವಂತನಿಗೆ ಇಲ್ಲಿ ಅಷ್ಟಕವನ್ನು ಪ್ರಾರಂಭ ಮಾಡೋದಿದೆ. ಪಂಡಿತರು ಅಲ್ಲಿ ಅಷ್ಟವಿಧಾರ್ಚನವನ್ನು ತೆಗೆದುಕೊಳ್ಳಿ. ಸಂಗೀತಗಾರರು ಸಿದ್ಧ ಪರಮೇಷ್ಠಿ, ಸಿದ್ಧ ಪರಮೇಷ್ಠಿ.
ಸಾಕಾರಂ ಚ ನಿರಾಕಾರಂ ಶುದ್ಧಸ್ಫಟಿಕಬಿಂಬವತ್ ಸಿದ್ಧಮಷ್ಟಗುಣೋಪೇತ ಅಷ್ಟಕರ್ಮಹರಂ ಯಜೇ. ಗಂಗಾದಿತಿತ್ತಪ್ಪಹವಪ್ಪಯೇಹಿಂ ಸಗ್ಗಂಧದಾಣಿ ಮಲದಾಪಯೇಹಿಂ ಅಚ್ಚೇಮಿಣಿಚ್ಚುಂ ಪರಮಟ್ಟ ಸಿದ್ಧೆ ಸೌವಟ್ಟ ಸಂಪಾದಯ ಸೌವಸಿದ್ಧೆ ಸೌವಟ್ಟ ಸಂಪಾದಯ ಸೌವಸಿದ್ಧೆ.
ದೇವಾದಿದೇವ ಸಿದ್ಧ ಪರಮೇಷ್ಠಿಯವರ ಅಷ್ಟವಿಧಾರ್ಚನಾ ಪೂಜೆ ಪ್ರಾರಂಭ ಆಗ್ತಾ ಇದೆ. ಪುರೋಹಿತರು ಅಷ್ಟವಿಧಾರ್ಚನಾ ದ್ರವ್ಯಗಳನ್ನು ಬೆಳಗಲಿಕ್ಕೆ ಸಿದ್ಧವಾಗಿದ್ದಾರೆ. ಜಲ ಇದೀಗ ಪ್ರಾರಂಭ ಆಗ್ತಾ ಇದೆ. ಈಗ ತಾನೇ ಸಿದ್ಧತ್ವವನ್ನು ಪಡೆದುಕೊಂಡಂತಹ ಭಗವಂತರಿಗೆ ಪ್ರಪ್ರಥಮವಾಗಿ ಅಷ್ಟವಿಧಾರ್ಚನಾ ಪೂಜೆ ಸಂಗೀತಮಯವಾಗಿ ಪ್ರಾರಂಭ ಆಗ್ತಾ ಇದೆ. ಇದೀಗ ಜಲ.
ಸಿದ್ಧ ನಮೋ ಜಯ ಸಿದ್ಧ ನಮೋ ಜಯ ಸಿದ್ಧ ನಮೋ ಗುಣಬದ್ಧ ನಮೋ ಸಿದ್ಧ ನಮೋ ಜಯ ಸಿದ್ಧ ನಮೋ ಜಯ ಸಿದ್ಧ ನಮೋ ಗುಣಬದ್ಧ ನಮೋ ಪರಿಮಳಿಸು ಪನ್ನೀರ ನೆರೆದು ತವ ಚರಣಯುಗಲಗಳ ರಚಿಸುವೆ. ಪರಿಮಳಿಸುವ ಪನ್ನೀರ ನೆರೆದು ತವ ಚರಣಯುಗಲಗಳ ರಚಿಸುವೆ. ಪರಿಹರಿಸುತ್ತ ಸಂಸಾರದ ತಾಪವ ಪರಿಪಾಲಿಸು ಪುರುಷೋತ್ತಮನೇ, ಪರಿಪಾಲಿಸು ಪುರುಷೋತ್ತಮನೇ. ಸಿದ್ಧ ನಮೋ ಜಯ ಸಿದ್ಧ ನಮೋ ಜಯ ಸಿದ್ಧ ನಮೋ ಗುಣಬದ್ಧ ನಮೋ.
ಓಂ ಹ್ರೀಂ ಅನಂತಾನಂತ ಸಿದ್ಧ ಪರಮೇಷ್ಠೇಭ್ಯೋ ಜನ್ಮಜರಾಮೃತ್ಯು ನಿವಾರಣಾರ್ಥಂ ದಿವ್ಯಮಃ ಜಲಂ ನಿರ್ವಪಾಂತಿ ಸ್ವಾಹ.
ಸ್ವಾಹ. ಭವಕಾಂತಾರದಿ ಜವನೆಂಬ ಸುರನ ದವಡೆಗಾನು ಸಿಲುಕಿದೆ ಸಲಹೆ. ಭವಕಾಂತಾರದಿ ಜವನೆಂಬ ಸುರನ ದವಡೆಗಾನು ಸಿಲುಕಿದೆ ಸಲಹೆ. ತವ ಪಾದೊಳರ್ಚಿಪೆ ತವ ಪದಯುಗಲಕ್ಕೆ, ತವ ಪಾದದರ್ಚಿಪೆ ತವ ಪದಯುಗಲಕ್ಕೆ. ನವಗಂಧದ ಭವಭಂಜನನೇ, ನವಗಂಧದ ಭವಭಂಜನನೇ. ಸಿದ್ಧ ನಮೋ ಜಯ ಸಿದ್ಧ ನಮೋ ಜಯ ಸಿದ್ಧ ನಮೋ ಗುಣಬದ್ಧ ನಮೋ, ಸಿದ್ಧ ನಮೋ ಗುಣಬದ್ಧ ನಮೋ.
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಅನಂತಾನಂತ ಸಿದ್ಧ ಪರಮೇಷ್ಠೇಭ್ಯೋ ಭವತಾಪ ವಿನಾಶನಾರ್ಥಂ ಮಹಾದಿವ್ಯ ಗಂಧಂ ನಿರ್ವಪಾಂತಿ ಸ್ವಾಹ.
ಸ್ವಾಹ. ಶಾಲಾಕ್ಷತೆಯ ಲೀಲೆಯೊಳರ್ಚಿಪೆ ಕಾಲಾರಿಯೇ ಕಲುಷಾಂತಕನೇ. ಶಾಲ್ಯಾಕ್ಷತೆಯ ಲೀಲೆಯೊಳರ್ಚಿಪೆ ಕಾಲಾರಿಯೇ ಕಲುಷಾಂತಕನೇ. ಪಾಲಿಸು ಮುಕುತಿಯ ಜೋಲಿಗೈಯದೆ ಸುರ ಪಾಲವಿನುತ ಪರಮೇಶ್ವರನೇ, ಪಾಲವಿನುತ ಪರಮೇಶ್ವರನೇ. ಸಿದ್ಧ ನಮೋ ಜಯ ಸಿದ್ಧ ನಮೋ ಜಯ ಸಿದ್ಧ ನಮೋ ಗುಣಬದ್ಧ ನಮೋ, ಸಿದ್ಧ ನಮೋ ಗುಣಬದ್ಧ ನಮೋ.
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಅನಂತಾನಂತ ಸಿದ್ಧ ಪರಮೇಷ್ಠೇಭ್ಯೋ ಅಕ್ಷಯಪದ ಪ್ರಾಪ್ತಯೇ ಮಹಾದಿವ್ಯ ಅಕ್ಷತಂ ನಿರ್ವಪಾಂತಿ ಸ್ವಾಹ.
ಸ್ವಾಹ. ಕುಂದ ಮಂದಾರ ರವಿಂದ ಸುಕೇತಕಿ ಬಂಧುರವ ಕುಳ ಪುನ್ನಾಗಗಳ. ಕುಂದ ಮಂದಾರ ರವಿಂದ ಸುಕೇತಕಿ ಬಂಧುರವ ಕುಳ ಪುನ್ನಾಗಗಳ. ಚಂದದ ಚಂಪಕ ವೃಂದಾವ ತವ ಪದ, ಚಂದದ ಚಂಪಕ ವೃಂದಾವ ತವ ಪದ ದ್ವಂದ್ವ ಕರ್ಪಿಸುವೆ ಸ್ಮರಾಂತಕನೇ, ದ್ವಂದ್ವ ಕರ್ಪಿಸುವೆ ಸ್ಮರಾಂತಕನೇ. ಸಿದ್ಧ ನಮೋ ಜಯ ಸಿದ್ಧ ನಮೋ ಜಯ ಸಿದ್ಧ ನಮೋ ಗುಣಬದ್ಧ ನಮೋ, ಸಿದ್ಧ ನಮೋ ಗುಣಬದ್ಧ ನಮೋ.
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಅನಂತಾನಂತ ಸಿದ್ಧ ಪರಮೇಷ್ಠೇಭ್ಯೋ ಕಾಮಬಾಣ ನಿವಾರಣಾರ್ಥಂ ಮಹಾದಿವ್ಯ ಪುಷ್ಪಂ ನಿರ್ವಪಾಂತಿ
ಸ್ವಾಹ. ಕ್ಷೀರಾಗ್ರತಾನ್ನದೊಳಾರಾಧಿಪೇತವ ಚಾರುಚರಣ ಯುಗ ಸಾರಸವ. ಕ್ಷೀರಾಗ್ರತಾನ್ನದೊಳಾರಾಧಿಪೇತವ ಚಾರುಚರಣ ಯುಗ ಸಾರಸವ. ಘೋರಾಕ್ಷುದಯ ಪರಿಹಾರಗೊಳಿಸಿ ಪೊರೆ, ಘೋರಾಕ್ಷುದಯ ಪರಿಹಾರಗೊಳಿಸಿ ಪೊರೆ. ಧೀರ ನಿರಂಜನ ಸಿದ್ಧ ನಮೋ, ಧೀರ ನಿರಂಜನ ಸಿದ್ಧ ನಮೋ. ಸಿದ್ಧ ನಮೋ ಜಯ ಸಿದ್ಧ ನಮೋ ಜಯ ಸಿದ್ಧ ನಮೋ ಗುಣಬದ್ಧ ನಮೋ, ಸಿದ್ಧ ನಮೋ ಗುಣಬದ್ಧ ನಮೋ.
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಅನಂತಾನಂತ ಸಿದ್ಧ ಪರಮೇಷ್ಠೇಭ್ಯೋ ಕ್ಷುಧಾರೋಗ ನಿವಾರಣಾರ್ಥಂ ಮಹಾದಿವ್ಯ ಚರುಂ ನಿರ್ವಪಾಂತಿ ಸ್ವಾಹ.
ಚರು ನಿರುಪಂತಿ ನಿತ್ಯಾನಂದ ನಿರ್ಮೋಹ ನಿರಾಮಯ ಮುಕ್ತಿ ರಮೇಶನೆ ಮುನಿನುತನೇ. ನಿತ್ಯಾನಂದ ನಿರ್ಮೋಹ ನಿರಾಮಯ ಮುಕ್ತಿ ರಮೇಶನೆ ಮುನಿನುತನೇ. ಎತ್ತುವಿನನುಪಮ ರತ್ನ ಸುದೀಪವ, ಎತ್ತುವಿನನುಪಮ ರತ್ನ ಸುದೀಪವ. ಉತ್ತಮ ಮತಿ ಕೊಡು ಶುಭಕರನೇ, ಉತ್ತಮ ಮತಿ ಕೊಡು ಶುಭಕರನೇ. ಸಿದ್ಧ ನಮೋ ಜಯ ಸಿದ್ಧ ನಮೋ ಜಯ ಸಿದ್ಧ.